ಮೂಲಸೌಕರ್ಯಗಳ ಕೊರತೆ ಕೊಲ್ಲಿ ನಾಗೇಶ್ವರರಾವ್ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಪ್ರವೇಶಕ್ಕೆ ವಿದ್ಯಾರ್ಥಿಗಳ ನಿರಾಸಕ್ತಿ. ಪ್ರವೇಶ ಶುಲ್ಕ ಭರಿಸಲು ಹೋಗಬೇಕಿದೆ ಐದು ಕಿಲೋಮೀಟರ್ ದೂರದ ಬ್ಯಾಂಕಿಗೆ. ಶುದ್ಧ ಕುಡಿಯುವ ನೀರು ಸೇರಿ ಮಹಿಳಾ ಶೌಚಾಲಯದ ಕೊರತೆ. ಮುಗಿಯದ ಪದವಿ ಪ್ರವೇಶ ಆನ್ಲೈನ್ ಆಫ್ಲೈನ್ ಗೊಂದಲ. ಬಸ್ ನಿಲ್ದಾಣದಿಂದ ಕಾಲೇಜಿಗೆ ಹೋಗಲು ಇಲ್ಲ ಬಸ್ ವ್ಯವಸ್ಥೆ. ಸರಿಯಾಗಿ ನಡೆಯದ ಪಾಠ ಪ್ರವಚನ. ವಿಶೇಷ ವರದಿ. ಗಂಗಾವತಿ. ಗ್ರಾಮೀಣ ಭಾಗದ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಮಾಡಲು ರಾಜ್ಯ ಸರ್ಕಾರ ಪ್ರತಿ ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯವನ್ನ ಸ್ಥಾಪಿಸಿದೆ. ಅದರಂತೆ ತಾಲೂಕು ಮಟ್ಟದಲ್ಲಿರುವ ಸರ್ಕಾರಿ ಮಹಾವಿದ್ಯಾಲಯಗಳಲ್ಲಿ ಅತ್ಯುತ್ತಮವಾದ ಕೋರ್ಸ್ಗಳನ್ನು ಆರಂಭಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ನೆರವಾಗಿದೆ. ಆದರೆ ಗಂಗಾವತಿ ನಗರದಲ್ಲಿರುವ ಕೊಲ್ಲಿ ನಾಗೇಶ್ವರ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಮೂಲಸೌಕರ್ಯಗಳ ಕೊರತೆ ಮತ್ತು ಮಹಿಳಾ ಶೌಚಾಲಯದ ಕೊರತೆ ಸೇರಿ ಹಲವು ಕೊರತೆಗಳ ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪ್ರವೇಶಕ್ಕೆ ವಿದ್ಯಾರ್ಥಿಗಳು ನಿರಾಸಕ್ತಿಯನ್ನು ತೋರಿಸುತ್ತಿದ್ದಾರೆ. ಪದವಿ ಶೈಕ್ಷಣಿಕ ವರ್ಷದ ಆರಂಭ ಇದೀಗ ಆಗುತ್ತಿದ್ದು, ಪದವಿ ಪ್ರವೇಶಕ್ಕೆ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಪ್ರವೇಶ ಪಡೆಯಲು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ನಿಯಮವನ್ನು ರೂಪಿಸುವಲ್ಲಿ ರಾಜ್ಯ ಸರ್ಕಾರ ಇದುವರೆಗೂ ಯಾವುದೇ ಆದೇಶವನ್ನ ಮಾಡಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ಗೊಂದಲದಲ್ಲಿದ್ದು, ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿಗಳು ಆಫ್ಲೈನ್ ಮೂಲಕ ವಿದ್ಯಾರ್ಥಿಗಳ ಪ್ರವೇಶ ನೀಡಿ ಎಲ್ಲಾ ದಾಖಲಾತಿಗಳನ್ನು ಪಡೆದುಕೊಳ್ಳುವಂತೆ ಮೌಖಿಕ ಆದೇಶ ನೀಡಿದರೂ ಪ್ರಾಚಾರ್ಯರ ನಿರಾಸಕ್ತಿಯ ಪರಿಣಾಮ ಕೊಲ್ಲಿ ನಾಗೇಶ್ವರ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಇದುವರೆಗೂ ಕಳೆದ ವರ್ಷಕ್ಕೆ ಹೋಲಿಸಿದರೆ ಪ್ರವೇಶಗಳು ಆಗಿಲ್ಲ ಎನ್ನುವ ಮಾಹಿತಿ ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪದವಿ ಕಲಾ ವಿಭಾಗ ಮುನ್ನೂರ ಎಪ್ಪತ್ತೈದು, ವಾಣಿಜ್ಯ ಎಪ್ಪತ್ತಾರು, ಬಿಬಿಎ ಮೂವತ್ನಾಲ್ಕು, ವಿಜ್ಞಾನ ವಿಭಾಗ ನೂರ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕಲಾ ವಿಭಾಗ ಮುನ್ನೂರ ಇಪ್ಪತ್ತೊಂಬತ್ತು, ವಾಣಿಜ್ಯ ಅರವತ್ತೊಂಬತ್ತು, ಬಿಬಿಎ ಮೂವತ್ತೆರಡು ಮತ್ತು ವಿಜ್ಞಾನ ವಿಭಾಗ ನೂರ ಮೂವತ್ತೊಂದು ಪ್ರವೇಶವನ್ನು ನೀಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜೂನ್ ತಿಂಗಳು ಕಳೆಯುತ್ತಾ ಬಂದರೂ ವಿವಿಧ ವಿಭಾಗದ ಪದವಿ ಕೋರ್ಸ್ಗೆ ಪ್ರವೇಶಗಳು ಆಗುತ್ತಿಲ್ಲ. ಸುಮಾರು ಅರವತ್ತು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ತೆಗೆದುಕೊಂಡು ಹೋಗಿದ್ದರೂ ಪ್ರವೇಶ ಪಡೆಯುವಂತೆ ಕಾಲೇಜಿನಿಂದ ಕರೆ ಮಾಡಿದರೆ ಬೇರೆ ಖಾಸಗಿ ಕಾಲೇಜಿನಲ್ಲಿ ಪ್ರವೇಶ ಪಡೆದಿರುವುದಾಗಿ ತಿಳಿಸಿದ್ದಾರೆ ಎನ್ನಲಾಗಿದೆ. ಆದರೆ ಕನಕಗಿರಿ, ಬಂಡಿ, ಹರ್ಲಾಪುರ, ಶ್ರೀರಾಮನಗರ, ಇರ್ಕಲ್ಗಡ ಸರ್ಕಾರಿ ಮಹಾವಿದ್ಯಾಲಯ ಸೇರಿ ಖಾಸಗಿ ಪದವಿ ಮಹಾವಿದ್ಯಾಲಯಗಳಲ್ಲಿ ಈಗಾಗಲೇ ಶೇಕಡ ಅರವತ್ತರಷ್ಟು ಪ್ರವೇಶ ಮುಕ್ತಾಯವಾಗಿದೆ. ಪ್ರವೇಶ ಶುಲ್ಕ ಪಾವತಿಸಲು ಐದು ಕಿಲೋಮೀಟರ್ ದೂರ ಹೋಗಬೇಕಿದೆ. ಕೊಲ್ಲಿ ನಾಗೇಶ್ವರರಾವ್ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಪದವಿ ಪ್ರವೇಶ ಮಾಡಿಸಬೇಕಾದರೆ ವಿದ್ಯಾರ್ಥಿಗಳು ಸರ್ಕಸ್ ಮಾಡಬೇಕಿದೆ. ಯುಯುಸಿಎಂಎಸ್ ಆನ್ಲೈನ್ ಇರದಿದ್ದರೂ ಆಫ್ಲೈನ್ ಮೂಲಕವೂ ಪ್ರವೇಶ ನೀಡುವಂತೆ ಈಗಾಗಲೇ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರು ಹಾಗೂ ಕೊಪ್ಪಳ ವಿವಿ ಕುಲಪತಿ ಒಂದು ತಿಂಗಳು ಮುಂಚೆ ಆನ್ಲೈನ್ ಮೀಟಿಂಗ್ನಲ್ಲಿ ಮೌಖಿಕ ಆದೇಶ ನೀಡಿದರೂ ಪದವಿ ಪ್ರವೇಶ ನೀಡದೆ ನಿರ್ಲಕ್ಷ್ಯ ವಹಿಸಲಾಗಿದೆ. ಗ್ರಾಮೀಣ ಭಾಗದಿಂದ ಕಾಲೇಜಿಗೆ ಹೋಗಲು ಬಸ್ ನಿಲ್ದಾಣದಿಂದ ಹೋಗಲು ಬಸ್ ವ್ಯವಸ್ಥೆ ಸರಿಯಿಲ್ಲ. ಪ್ರವೇಶ ಶುಲ್ಕ ಭರಿಸಲು ಕಾಲೇಜಿನಿಂದ ಐದು ಕಿಲೋಮೀಟರ್ ದೂರದ ಕೊಪ್ಪಳ ರಸ್ತೆಯಲ್ಲಿರುವ ಐಡಿಬಿಐ ಬ್ಯಾಂಕಿಗೆ ಹೋಗಿ ಕ್ಯೂ ನಿಂತು ಶುಲ್ಕ ಪಾವತಿಸಬೇಕಿದೆ. ಆದರೆ ಖಾಸಗಿ ಪದವಿ ಮಹಾವಿದ್ಯಾಲಯದವರು ಕಾಲೇಜಿಗೆ ಬ್ಯಾಂಕ್ನವರನ್ನು ಕರೆಸಿ ಶುಲ್ಕ ಪಾವತಿಸುವ ವ್ಯವಸ್ಥೆ ಮಾಡುತ್ತಾರೆ. ಕೊಲ್ಲಿ ನಾಗೇಶ್ವರರಾವ್ ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಚಾರ್ಯರು ಆಸಕ್ತಿ ವಹಿಸಿ ಬ್ಯಾಂಕಿನವರನ್ನು ಕಾಲೇಜಿಗೆ ಆಹ್ವಾನಿಸದೇ ಇರುವುದರಿಂದ ವಿದ್ಯಾರ್ಥಿಗಳು, ಪಾಲಕರು ಪರದಾಡುವಂತಾಗಿದೆ. ಮೂಲಸೌಕರ್ಯಗಳ ಕೊರತೆ. ಕೊಲ್ಲಿ ನಾಗೇಶ್ವರರಾವ್ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಈ ಕಾಲೇಜಿನಲ್ಲಿ ಶುದ್ಧ ಕುಡಿಯುವ ನೀರು, ಮಹಿಳಾ ಶೌಚಾಲಯ, ವಾಹನಗಳ ಪಾರ್ಕಿಂಗ್, ಕ್ಯಾಂಟೀನ್ ವ್ಯವಸ್ಥೆ, ವೈಜ್ಞಾನಿಕ ಗ್ರಂಥಾಲಯ, ಕಂಪ್ಯೂಟರ್ ಶಿಕ್ಷಣ ಸೇರಿದಂತೆ ಹಲವು ಕೊರತೆಗಳು ಇಲ್ಲಿ ಎದ್ದು ಕಾಣುತ್ತಿವೆ. ಯುಜಿಸಿ ಅನುದಾನ ಸೇರಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ಕಾಲೇಜಿಗೆ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ನೀಡಿದ್ದರೂ ಸಹ ಮೂಲ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಕಾಲೇಜಿನ ಪ್ರಾಚಾರ್ಯರು ವಿಫಲರಾಗಿದ್ದಾರೆ. ಹಲವು ವರ್ಷಗಳಿಂದ ಮೂಲಗ್ರಹ ಪೀಡಿತವಾಗಿರುವ ಈ ಕಾಲೇಜಿನ ವ್ಯವಸ್ಥೆಗೆ ಮೂಲ ಕಾಯಕಲ್ಪ ಕಲ್ಪಿಸಲು ಸರ್ಕಾರ ಇದುವರೆಗೂ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ಮೂಲ ಸೌಕರ್ಯ ಸೇರಿ ಕಾಲೇಜಿನ ಶೈಕ್ಷಣಿಕ ಪೂರಕ ವ್ಯವಸ್ಥೆ ಕಲ್ಪಿಸಲು ಶಾಸಕರ ನೇತೃತ್ವದಲ್ಲಿ ಕಾಲೇಜು ಅಭಿವೃದ್ಧಿ ಕಮಿಟಿ ರಚನೆಯಾಗಿ ಸಮಾಜದ ವಿವಿಧ ಗಣ್ಯರು ಈ ಕಮಿಟಿಯಲ್ಲಿದ್ದು ಅನೇಕ ಸೌಕರ್ಯಗಳನ್ನು ಕುರಿತು ಸಲಹೆ ಸೂಚನೆ ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಇದುವರೆಗೂ ಕಾಲೇಜು ಅಭಿವೃದ್ಧಿ ಕಮಿಟಿ ರಚನೆಯಾಗದೇ ಇರುವುದು ಸಹ ಈ ಕಾಲೇಜಿನ ಶೈಕ್ಷಣಿಕ ವಾತಾವರಣ ಕೆಡಲು ಪ್ರಮುಖ ಕಾರಣ ಎನ್ನಲಾಗುತ್ತದೆ. ಗ್ರಾಮೀಣ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವ ಸರ್ಕಾರದ ಯೋಜನೆಯ ಅನ್ವಯ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಲಾಗಿದೆ. ಸರ್ಕಾರಿ ಪದವಿ ಮಹಾವಿದ್ಯಾಲಯಗಳಲ್ಲಿ ಸೂಕ್ತ ಮೂಲಸೌಕರ್ಯ ಕೊರತೆ, ಗ್ರಂಥಾಲಯ, ಆನ್ಲೈನ್ ಆಫ್ಲೈನ್ ಗೊಂದಲದಿಂದ ಖಾಸಗಿ ಕಾಲೇಜುಗಳಲ್ಲಿ ಹೆಚ್ಚಿನ ಪದವಿ ಪ್ರವೇಶವಾಗುತ್ತಿವೆ.
ಕೊಲ್ಲೆ ನಾಗೇಶ್ವರರಾವ್ ಸರ್ಕಾರಿ ಮಹಾವಿದ್ಯಾಲಯ ಮೂಲಗ್ರಹ ಪೀಡಿತವಾಗಿದ್ದು, ಈ ಪ್ರಭಾರಿ ಪ್ರಾಚಾರ್ಯರು ಆಸಕ್ತಿ ವಹಿಸಿ ಪದವಿ ಪ್ರವೇಶಕ್ಕೆ ಯೋಜನೆ ರೂಪಿಸಬೇಕಿದೆ. ಇಲ್ಲಿ ಮೂಲ ಸೌಕರ್ಯಗಳಿಲ್ಲ, ಜೊತೆಗೆ ಆಡಳಿತದ ಬಿಗುವಿಲ್ಲ ಎಂಬ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ನಿರಾಸಕ್ತಿ ತೋರಿಸಿದ್ದಾರೆ. ಕೂಡಲೇ ಸರ್ಕಾರ ಪೂರ್ಣಾವಧಿ ಪ್ರಾಚಾರ್ಯರನ್ನ ನೇಮಿಸಬೇಕು. ಶಾಸಕ ಗಾಲಿ ಜನಾರ್ದನ ರೆಡ್ಡಿ ನಿರ್ಲಕ್ಷ್ಯ ತೋರದೆ ಕೂಡಲೇ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನ ರಚಿಸಿ ಮೇಲು ಉಸ್ತುವಾರಿ ಮಾಡಬೇಕಿದೆ. ಅಮರೇಶ್ ಕಡಗದ್, ರಾಜ್ಯಾಧ್ಯಕ್ಷ, ಎಸ್ಎಫ್ಐ ಗಂಗಾವತಿ.